ಸ್ನೇಹಿತರೆ ನಮಸ್ಕಾರ. ನಮ್ಮ ಕೋಲಾರದಲ್ಲಿನ ಸಾವಿರ ವರ್ಷಗಳಿಗೂ ಅಧಿಕ ಇತಿಹಾಸವಿರುವ ದೇವಸ್ಥಾನ, ಪುರಾಣ ಪ್ರಸಿದ್ಧ ದೇವಸ್ಥಾನವಾದ ಶ್ರೀ ಕೋಲಾರಮ್ಮ ದೇವಾಲಯದಲ್ಲಿ ನಾಳೆ ವಿಶೇಷ ದಿನ. ಯಾಕಂದ್ರೆ ಅಮ್ಮನವರ ಜನ್ಮದಿನೋತ್ಸವ. ಕೋಲಾರಮ್ಮ ತಾಯಿಯ ಜನ್ಮದಿನೋತ್ಸವವಾದ ನಾಳಿನ ವಿಶೇಷ ದಿನಕ್ಕಾಗಿ ಇಂದು ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ. ಇಂದು ನಾವು ಶುಕ್ರವಾರದ ಕಾರಣದಿಂದ ದೇವಾಲಯಕ್ಕೆ ಭೇಟಿ ನೀಡಿದಾಗ ನಾಳಿನ ವಿಶೇಷ ದಿನಕ್ಕಾಗಿ ತುಂಬ ಅದ್ಭುತವಾಗಿ ಕೆಲಸಗಳು ನಡೀತಾ ಇತ್ತು. ಸೊ ಈಗ ನೀವು ನೋಡ್ತಾ ಇರೋದು ನೋಡಿ, ಈಗೆಲ್ಲ ಒಂದು ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ನಿರತರಾಗಿದ್ರು. ಕೋಲಾರಿಗರಿಗೆ ಈ ತಾಯಿಯ ದರ್ಶನವನ್ನ ಅವಾಗವಾಗ ಮಾಡಿಲ್ಲ ಅಂದ್ರೆ ಏನೋ ಮನಸ್ಸಿಗೆ ಬೇಸರ ಅನ್ಸುತ್ತೆ. ಅದಕ್ಕೆ ಅನ್ಸುತ್ತೆ ಆ ತಾಯಿಯ ದರ್ಶನವನ್ನ ಮಾಡೋದು ಲೇಟ್ ಆದ್ರೂ ಎಲ್ಲರೂ ತಮ್ಮ ತಮ್ಮ ಕೈಗಳಲ್ಲಿ ಆ ತಾಯಿಯ ದಾರವನ್ನ ಕಟ್ಕೊಂತೀವಿ. ಆ ತಾಯಿನೇ ನಮ್ಮ ಜೊತೆ ಇದ್ದಾಳೆ ಅನ್ನೋ ಒಂದು ಭರವಸೆ, ನಂಬಿಕೆ, ಧೈರ್ಯ ಇರುತ್ತೆ. ಯಾರೆಲ್ಲ ಕೈಯಲ್ಲಿ ಆ ತಾಯಿಯ ದಾರವನ್ನ, ತಾಯಿತವನ್ನ ಕಟ್ಕೊಂಡಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನಾಳೆ ಕೋಲಾರಮ್ಮ ತಾಯಿಯ ಜನ್ಮದಿನೋತ್ಸವ, ಎಲ್ಲರಿಗೂ ಮುಂಚಿತವಾಗಿ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಕೋಲಾರಮ್ಮ. ನಮ್ಮ ಕೋಲಾರ ನಮ್ಮ ಹೆಮ್ಮೆ. ಧನ್ಯವಾದಗಳು.